ಅಖಿಲ ಭಾರತ ಬ್ಯಾರಿ ಪರಿಷತ್ ಇದರ ನೂತನ ಮಹಿಳಾ ಘಟಕದ ಪದಗ್ರಹಣ ಸಮಾರಂಭ ಮತ್ತು ಬ್ಯಾರಿ ಮಹಿಳಾ ಸಮಾವೇಶ ಜಮಿಯತುಲ್ ಫಲಾಹ್ ಸಭಾಂಗಣದಲ್ಲಿ ನಡೆಯಿತು. ಮಹಿಳಾ ಘಟಕದ ಪದಗ್ರಹಣ ಸಮಾರಂಭ ಹಾಗೂ ಬ್ಯಾರಿ ಮಹಿಳಾ ಸಮಾವೇಶ ಸ್ಪೀಕರ್ ಯುಟಿ ಖಾದರ್ ಫರೀದ್ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಮಾತನಾಡಿದ ಇವರು, ಧಾರ್ಮಿಕ ಹಾಗೂ ಶೈಕ್ಷಣಿಕ ಔದ್ಯೋಗಿಕ ಅಭಿವೃದ್ಧಿಗಾಗಿ ಮಹಿಳಾ ಘಟಕದ ಅಗತ್ಯ ಇದೆ. ಸಮಾಜದಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರನ್ನ ಮುಖ್ಯವಾಹಿನಿಗೆ ತಂದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ ಆಗುತ್ತದೆ. ಇದರಿಂದ ಮಹಿಳಾ ಸಮಾಜ ಬೆಳವಣಿಗೆ ಕೂಡ ಆಗುತ್ತದೆ ಎಂದು ಹೇಳಿದರು. ಅಖಿಲ ಭಾರತ ಬ್ಯಾರಿ ಪರಿಷತ್ ಗೌರವ ಅಧ್ಯಕ್ಷರಾದ ಯೂಸುಫ್ ವಕ್ತಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ.
ಓ, ವೆರಿ ಗುಡ್, ವೆರಿ ಗುಡ್. ಅಲ್ಲ, ಅವರಿಗೆ ನಾನು ಹೇಳ್ದಿಷ್ಟೇ, ಅಧ್ಯಕ್ಷರಿಗೆ ಮತ್ತು ಇಡೀ ಟೀಮ್ ಒಂದು ಒಗ್ಗಟ್ಟಾಗಿ ನೀವು ಕೆಲಸ ಮಾಡೋದು ಮೊದಲ ನಿಮ್ಮ ಆದ್ಯತೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಗ್ಗಟ್ಟಿನಲ್ಲಿ ನೋವನ್ನು ಮತ್ತು ಸಂತೋಷವನ್ನು ಸಮಾನವಾಗಿ ಹಂಚುವಂತಹ ಆ ನಾಯಕತ್ವದ ಗುಣ ನಿಮಗೆಲ್ಲರಿಗೂ ಕೂಡ ಬರಬೇಕು. ನಾನು ಈಗ ಕೂಡ ಯೂತ್ ಕಾಂಗ್ರೆಸ್ ಹೇಳಿ ಬಂದೆ ನಾನು. ನೋಡಿ, post is not important, work is important. ನಾನು ಹೇಳ್ದಿಷ್ಟೇ, ಅದು ಅಧ್ಯಕ್ಷರ, ಉಪಾಧ್ಯಕ್ಷರ, ಕಾರ್ಯದರ್ಶಿ ಅಂತಲ್ಲ, ಅದು ನೀವು ತಲೆಯಲ್ಲಿ ಇಟ್ಕೊಳ್ಳೇಬಾರ್ದು. ಯಾವುದೇ ಒಂದು ಆರ್ಗನೈಸೇಷನ್ ಯಶಸ್ವಿ ಆಗಬೇಕಾದ್ರೆ post is not important, work is important ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಉತ್ತಮವಾದ ಕೆಲಸ ನಿಮಗೆ ಅದು ಅತಿ ಅಗತ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸು. ಕೆಲವರಿಗಿದೆ ರಾಜ್ಯಕ್ಕೆ ಪೋಸ್ಟಿಗೆ, ನಾನು ಹೇಳಿ ಪೋಸ್ಟರ್ ನನಗೆ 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 ಅನುಭವ ಇದೆ.